ಇತ್ತೀಚೆಗೆ ದೇಶದಲ್ಲಿ ಎಲ್ಲರೂ ಕಾಯ್ತಾ ಇರೋದು ಹೆಲಿಕಾಪ್ಟರ್ ಇಂದ ಹಣ ಉದುರಿಸ್ತಾರ ಅಂತ ಹೆಲಿಕಾಪ್ಟರ್ ನಲ್ಲಿ ದುಡ್ಡು ಮೋದಿ ವಾಯ್ಸ್ ಗೊತ್ತಾಯ್ತಲ್ಲ ಯಾರ್ದು ಅಂತ ನಮ್ ಉಹೂ ಅಹಾ ಅರವಿಂದುದು ನೀವು ಇನ್ನು ಅರವಿಂದುದು ಉಹೂ ಅಹಾ ಬಗ್ಗೆ ಗೊತ್ತಾಗಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಹಾಕಿದ್ದೀನಿ ನಮ್ಮ ರೆಡಾರ್ ಬ್ರಹ್ಮಾಂಡ ಎನರ್ಜಿ ವಿಡಿಯೋನ ನೀವು ನೋಡ್ಲೇಬೇಕು ಕರೋನಾ ಎಫೆಕ್ಟ್ ಹೆಲಿಕಾಪ್ಟರ್ ನಲ್ಲಿ ದುಡ್ಡು ಸುರಿತಾರ ಮೋದಿ ಎರಡು ಡಾಟ್ ಒಂದು ಎಕ್ಸ್ಪ್ಲಮೇಶನ್ ಮಾರ್ಕ್ ಪಕ್ಕದಲ್ಲಿ ಕ್ವಶನ್ ಮಾರ್ಕು ಯವಿ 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 ಅಣ್ಣಂಗೆ ಒಂದು ಜುಮ್ಲಾ ಅವಾರ್ಡ್ ಈ ವಿಡಿಯೋ ಎಡಿಟ್ ಮಾಡಿದವ್ರಂತೂ ಹಾಲಿವುಡ್ ಬಾಲಿವುಡ್ ಕಾಲಿವುಡ್ ಮಾಲಿವುಡ್ ಸ್ಯಾಂಡಲ್ವುಡ್ ಎಲ್ಲಾ ವಿ ಎಫ್ ಎಕ್ಸ್ ಆರ್ಟಿಸ್ಟ್ ಗಳು ಇವ್ರ ಮುಂದೆ ಇವ್ರ ಪ್ರೋಮೋ ಹೆಂಗಿದೆ ಅಂದ್ರೆ ಏನೋ ಪಾಪ ನರೇಂದ್ರ ಮೋದಿ ಏನು ಕ್ಯಾಮೆ ಇಲ್ಲ ಹೆಲಿಕಾಪ್ಟರ್ ನಲ್ಲಿ ಅವರೇ ಸ್ವತಃ ಕೂತ್ಕೊಂಡು ಪೈಲಟ್ ತರ ಗಟ್ಟಲೆ ಕ್ಯಾಶ್ ಇಟ್ಕೊಂಡು ಎಲ್ಲಾ ಕಡೆ ಹೋಗಿ ಕ್ಯಾಶ್ ಉದುರಿಸೋರ್ ತರ ತೋರಿಸ್ ಇದನ್ನ ಹೆಲಿಕಾಪ್ಟರ್ ನಲ್ಲಿ ದುಡ್ಡು ಸುರಿತಾರ ಮೋದಿ ಜನರಿಗೆ ಬಂಪರ್ ಗಿಫ್ಟ್ ಆಕಾಶದಿಂದ ಬೀಳಲಿದೆಯಾ ಕಂತೆ ಕಂತೆ ನೋಟು ನಿಟ್ಟ ಜಾತ್ರೆ ಗುರು ಇದು ಬಡ್ಡಿ ಇಲ್ಲ ಸಾಲ ಇಲ್ಲ ಹೆಲಿಕಾಪ್ಟರ್ನಿಂದ ಪ್ರತಿ ಊರಿಗೂ ದುಡ್ಡು ಕಾಚ್ಕೊಂಡಷ್ಟು ನಿಂದೇ ಕಾಸು ಸೂಪರ್ ಐಡಿಯಾ ಓ ಸೂಪರ್ ಐಡಿಯಾ ಏನ್ ಗುರು ಅದು ಎಕ್ಸ್ ಅದು ಮೋದಿ ಬಳಿ ಸೂಪರ್ ಐಡಿಯಾ ಅಂತ ಸಿಕ್ತವ್ರಿಗೆ ಸೀರುಂಡೆ ಬಾಚ್ಕೊಂಡಷ್ಟು ನಿಂದೇ ಕಾಸು ಯವಿ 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 ಅವಿ ಹಸಿ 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 ಬರೀ ಹಸಿ ಸುಳ್ಳು ಪಬ್ಲಿಕ್ ಟಿವಿ ಅಂದ್ರೆ ಹಸಿ ಸುಳ್ಳು ಬರೀ ಕೊಲ್ತಿರ ಹಳೆಗಳೇ ಹೇಳ್ತಾರೆ ಎಲ್ಲಾರು ಕೊಟ್ಗೆ ನಲ್ಲಿ ಗಂಜಲಾ ಬಾಚಿ ಹೋಗಿ ಎಲ್ಲರೂ ನಿಮಗೆ ಪ್ರಾಣಿಗಳು ಮುಗ್ಧತೆ ಕೈಗಂಟ್ಲಿ ಇವ್ರಿ ಒಂದ್ ಲಿಮಿಟ್ ಪಡುವ ಸಿಕ್ದೋ ಸೀರುಂಡೆ ಬಾಚ್ಕೊಂಡಷ್ಟು ನಿಮ್ದೇ ಕಾಸುವಂತೆ ಅಪ್ಪ ಹೆಲಿಕಾಪ್ಟರ್ ನಲ್ಲಿ ದುಡ್ಡು ಸುರಿಸ್ತಾರ ಮೋದಿ ಜನರಿಗೆ ಬಂಪರ್ ಗಿಫ್ಟ್ ಆಕಾಶದಿಂದ ಬೀಳಲಿದೆಯಾ ಕಂತೆ ಕಂತೆ ನೋಟು ಬಡ್ಡಿ ಇಲ್ಲ ಸಾಲ ಇಲ್ಲ ಹೆಲಿಕಾಪ್ಟರ್ ನಿಂದ ಪ್ರತಿ ಊರಿಗೂ ದುಡ್ಡು ಸಿಕ್ಕವರಿಗೆ ಸೀರುಂಡೆ ಬಾಚಿಕೊಂಡಷ್ಟು ನಿಮ್ಗೆ ಕಾಸು ಮೋದಿ ಬಳಿ ಸೂಪರ್ ಐಡಿಯಾ ಏನಿದು ಹೆಲಿಕಾಪ್ಟರ್ ಮನಿ ಪ್ಲಾನ್ ಅಲ್ಲ ಉಚ್ಚಲ್ ಹುಚ್ಚಲ್ ಮೀನ್ ಹಿಡಿಯೋದಂದ್ರೆ ಇದೆ ಈ ಗಿರ್ ನೋಡ್ದಿರೋ ಚಿಣಿಯಾ ತಲೆಗಳಿಗೆ ನಿಯತ್ತಾಗಿರೋ ನ್ಯೂಸ್ ನ ಹೇಳಕ್ ಬರಲ್ಲ ಸೀದಾ ನ್ಯೂಸ್ ನ ಬಿಡೋದು ಸಿಕ್ಕಿದವರಿಗೆ ಸೀರುಂಡೆ ಅಮ್ಮ ನಿಮ್ ಬಾಸ್ ಡಾಕ್ಟರ್ ರೇಲ್ ರನ್ ತಲೆ ದೊಡ್ಡ ಫೇಕ್ ನ್ಯೂಸ್ ಗಣಿ ಆಗದಾಗದಂಗು ಅಣ್ಣನ್ ತಲೆಯಿಂದ ಕಿಶ್ಕು ವಾರ್ತೆಗಳೇ ಹೋಗಮ್ಮ ಗಿರ್ ತಲೆ ಸುಬ್ಬಿ ನಿಮ್ ಬಾಸ್ ಡೌಗಳನ್ನ ಸಗಣಿ ಬಾಚ್ದಂಗ್ ಬಾಚ್ಕೋ ಹೆಲಿಕಾಪ್ಟರ್ ಮನಿ ಹೆಲಿಕಾಪ್ಟರ್ ನಿಂದ ಪ್ರತಿ ಊರಿಗೂ ದುಡ್ಡು ಹೆಲಿಕಾಪ್ಟರ್ ನಿಂದ ಪ್ರತಿ ಊರಿಗೂ ದುಡ್ಡು ಆಕಾಶದಿಂದ ಬೀಳಲಿದೆಯೇ ಕಂತೆ ಕಂತೆ ನೋಟು ಕಾಮನ್ ಸೆನ್ಸ್ ಬೇಡವಾ ನಿಮ್ಗೆ ದೇಶದಲ್ಲಿ ಯಾರಿಗೂ ಹಣದ ಅಭಾವ ಎದುರಾಗಲೇಬಾರದು ಅನ್ನುವಂತಹ ಬಹುದೊಡ್ಡ ಯೋಜನೆ ಇದಾಗಲಿದೆ ಎನ್ನಲಾಗ್ತಾ ಇದೆ ಸಮಸ್ತ ದೇಶವಾಸಿಗಳಿಗೆ ಬಂಪರ್ ಗಿಫ್ಟ್ ಕೊಡಬಹುದು ಎನ್ನಲಾಗ್ತಾ ಇದೆ ಕೊರೋನಾದಿಂದ ಪಾತಾಳ ನೋಡ್ತಾ ಇರುವ ದೇಶದ ಆರ್ಥಿಕತೆಗೆ ನಿಜಕ್ಕೂ ಇದು ಬೂಸ್ಟ್ ಎನ್ನಲಾಗ್ತಾ ಇದೆ ಪಬ್ಲಿಕ್ ಟಿವಿಯ ವಾರ್ತಾ ಮೂಲಗಳು ವಾಟ್ಸ್ಆಪ್ ಎನ್ನಲಾಗ್ತಾ ಇದೆ ಟಿವಿ ಎತ್ತಿತ್ ಕೈ ಎನ್ನಲಾಗ್ತಾ ಇದೆ ಪಬ್ಲಿಕ್ ಟಿವಿ ರಂಗನಾಥ್ ಟಿಆರ್ ಪಿ ಗೋಸ್ಕರ ಸುಳ್ಳು ಸುಳ್ಳು ನ್ಯೂಸ್ ಗಳನ್ನ ಹಾಕ್ತಾರೆ ಎನ್ನಲಾಗ್ತಾ ಇದೆ ಪಬ್ಲಿಕ್ ಟಿವಿ ಪ್ರೆಸೆಂಟರ್ ಗಳಿಗೆ ಕನಿಷ್ಠ ಜ್ಞಾನವೂ ಇಲ್ಲ ಎನ್ನಲಾಗ್ತಾ ಇದೆ ಪಬ್ಲಿಕ್ ಟಿವಿ ಒಂದು ಬೇಜವಾಬ್ದಾರಿ ಮಾಧ್ಯಮ ಎನ್ನಲಾಗ್ತಾ ಇದೆ ಪಬ್ಲಿಕ್ ಟಿವಿ ಅವರಿಗೆ ಸುಳ್ಳು ಹೇಳುವ ಚಟ ಮತ್ತು ಕಾಯಿಲೆ ಇದೆ ಎನ್ನಲಾಗ್ತಾ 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 ಇದೆ ಏನಾರು ಹೇಳ್ಕೊಡಿ ಏನಾರು ಅನ್ಕೊಳ್ಳಿ ಎನ್ನಲಾಗ್ತಾ ಇದೆ ಎಲ್ರಿಗೂ ಬೇಕೇ ಬೇಕು ಕಾಸು ಕಾಸು ಆರ್ಥಿಕತೆ ಮೇಲೆ ಕೊರೋನಾ ಡ್ಯಾನ್ಸ್ ಡ್ಯಾನ್ಸ್ ಕಗನದಿಂದ ದುಡ್ಡಿನ ಮಳೆ ಸುರಿಯುತ್ತ ಆಕಾಶದಿಂದ ಹಣ ಧರೆಗಿಳಿದು ಬರುತ್ತಾ ಎಲ್ರಿಗೂ ಬೇಕೇ ಬೇಕು ಕಾಸು ಆರ್ಥಿಕತೆ ಮೇಲೆ ಕರೋನಾ ಡ್ಯಾನ್ಸು ರೈಲ್ ರಂಗನಿಗೆ ಸುಳ್ಳಿನ ಜೊತೆ ರೊಮ್ಯಾನ್ಸು ಅವರ ಶಿಷ್ಯಂದ್ರು ಸ್ವಂತ ಸುದ್ದಿನೇ ಬೇಯಿಸು ಪಬ್ಲಿಕ್ ಟಿವಿ ಹೊಡಿತಿದೆ ಜನ ಜನ ಆರ್ ಪಿ ಚಾನ್ಸು ಹೆಂಗಿದೆ ನನ್ನ ಪದ ಕಟ್ಟುವ ಮನಸ್ಸು ನಾನು ಹೇಳದೇನಾರು ನಿಮ್ಗೆ ಅನ್ಸಿದ್ರೆ ನೈಸು ಕೆಳಗಡೆ ಸಬ್ಸ್ಕ್ರೈಬ್ ಆಗಿ ಒನ್ಸು ಈ ಯೋಜನೆ ಜಾರಿಗೆ ಬಂದಿದ್ದೆ ಆದ್ರೆ ಕೇಳಿದಷ್ಟು ಹಣ ದೊಡ್ಡ ಮೊತ್ತದ ಹಣ ಸಿಕ್ಕಾಪಟ್ಟೆ ಹಣ ಕೇಳಿದಷ್ಟಲ್ಲ ವಾಚಿಕೊಂಡಷ್ಟು ಹಣ ನಿಮ್ಮದೇ ಆಗ್ಲಿದೆ ಬಾಚ್ಕೊಂಡಷ್ಟಣ ಹಣ ಅಂತ ಏನ್ ಪಬ್ಲಿಕ್ ಟಿವಿ ಕೂತ್ಕೊಂಡು ನೀವೇ ನೋಟ್ ಪ್ರಿಂಟ್ ಮಾಡಿರೇ ನಿಮ್ಮ ನಿಮ್ ಮಕ್ಕದ ಮಂಗ್ಲಾರತಿ ಎತ್ತ ನಿಮ್ ನಾಲ್ಗೆ ಮೇಲೆ ನನ್ನ ಹಳೆ ಮುಸ್ರೆ ಬಟ್ಟೆ ಅಷ್ಟರ ಸೆನ್ಸ್ ಇಲ್ವೋ ಇಷ್ಟೊಂದು ಬಾಚ್ಕೊಂಡಷ್ಟು ದುಡ್ಡು ಅಂತೂ ಏನಲ್ಲ ನಿಮ್ ಪಟಾಲಂ ಕೂತ್ಕೊಂಡು ನೋಟ್ ಪ್ರಿಂಟ್ ಮಾಡ್ತಾ ಇರೋದು ಸಹ ಬಾಚ್ಕೊಂಡಷ್ಟು ಕೇಳದಷ್ಟು ಅಯ್ಯೋಯೋ ಅಯ್ಯೋ ಯಾವ್ದಾರ ಒಳ್ಳೆ ಇದ್ರೆ ನೋಡ್ ಹೋಗ್ರಿ ಹೌದು ಪ್ರತಿ ಊರಿಗೂ ಪ್ರತಿ ಹಳ್ಳಿಗೂ ಪ್ರತಿ ಬೀದಿಗೂ ಪ್ರತಿ ಮನೆ ಮನೆಗೂ ಹಣ ಸಿಗಲಿದೆ ಈ ದುಡ್ಡು ಸಿಕ್ಕಿದ ಮೇಲೆ ಅದು ನಿಮ್ಮದೇ ನೀವು ಆ ಹಣವನ್ನ ಯಾಕೆ ಹೇಗೆ ಎಲ್ಲಿ ಖರ್ಚು ಮಾಡಿದ್ರಿ ಅನ್ನೋದನ್ನ ಕೂಡ ಸರ್ಕಾರ ಕೇಳಲ್ಲ ಟ್ರಾಫಿಕ್ ಕಂಟ್ರೋಲ್ ಸೆಂಟರ್ ಪಬ್ಲಿಕ್ ಟಿವಿ ಟು ಲ್ಯಾಂಡ್ ಇಮಿಡಿಯೇಟ್ಲಿ ಕೇವಲ ಟೀಕೆಗಳನ್ನ ಕೇವಲ ಸುದ್ದಿಗಳನ್ನ ಅಷ್ಟೇ ಅಲ್ಲ ಜನರ ಧ್ವನಿಗಳನ್ನ ಎತ್ತಿ ಹಿಡಿಯೋದು ಟೀಕೆಗಳನ್ನ ಮಾಡ್ತಾ ಸುದ್ದಿಗಳನ್ನ ಮಾಡೋದಲ್ಲ ರಿಟರ್ನ್ ಟು ದೇಜ್ ಈ ಸುದ್ದಿಯನ್ನ ನೋಡಿ ಹೇಗಿದೆ ನಿರಂತರವಾಗಿ ಪಬ್ಲಿಕ್ ಟಿವಿ ಅಭಿಯಾನವನ್ನ ಆರಂಭ ಮಾಡಿದ್ದು ಸರ್ಕಾರ ತೆಗೆದುಕೊಂಡಿರುವಂತಹ ಆದೇಶ ಸರಿಯಲ್ಲ ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆೆಯಿಂದ ಜನ ಕರೆ ಮಾಡಿ ಮಾತಾಡ್ತಿದ್ದಾರೆ ಇಂಡಿಯನ್ ಸಿಟೀ ಟ್ರಾಫಿಕ್ ಕಂಟ್ರೋಲ್ ಸೆಂಟರ್ ಪಬ್ಲಿಕ್ ಟಿವಿ 420 ಚಾಪರ್ ಆರ್ಡರ್ ಟು لینڈ ಇಮಿಡಿಯಟ್ಲಿ ರಿಟರ್ನ್ ಟು ದಿ ಬೇಸ್ ಇಟ್ ಇಸ್ ಅ ಆರ್ಡರ್ ಮಾತು ವನಿ ಗೆನಿ ಯಾಗಿ ನಿಂತಿತು ನಿಮ್ಮ ಪಬ್ಲಿಕ್ ಟಿವಿ ಸೋ ಪಬ್ಲಿಕ್ ಟಿವಿಯ 빅 ಇಂಪ್ಯಾಕ್ಟ್ ಏನು ಅಂತಂದ್ರೆ ಈಗ ಪಬ್ಲಿಕ್ ಟಿವಿಯ ಕ್ಯಾಪ್ಟನ್ ರೇಗಂಗಾ ಯು ಆರ್ ಸ್ಪ್ರೆಡಿಂಗ್ ಫಾಲ್ಸ್ ನ್ಯೂಸ್ ಯು ಆರ್ ನಾಟ್ ಸಪೋಸ್ಡ್ ಟು ಬಿ ಡೂಯಿಂಗ್ ದಿಸ್ please return to the base immediately it's an order ನಿರ್ಧಾರದ ವಿಚಾರದಲ್ಲಿ ಈಗ

ಪಿ ಎಚ್ ಡಿ ಇನ್ ಟವಾಲಜಿ ಆದ ಶ್ರೀ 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 ಡಾಕ್ಟರ್ ರೇಲ್ ರಂಗ ಅವರು ಅವ್ರ ಹತ್ರ ಇರೋ ರೇಲ್ಗಳನ್ನೆಲ್ಲ ಸದ್ಯಕ್ಕೆ ನಿಲ್ಲಿಸಿ ವೆರೈಟಿ ವೆರೈಟಿ ಮಾಡೆಲ್ ಹೆಲಿಕಾಪ್ಟರ್ ಗಳನ್ನ ಆಕಾಶಕ್ಕೆ ಹಾರಾಕ್ ಬಿಟ್ಟಿದ್ದಾರೆ ಹಂಗಾಗಿ ಪಿಐ ಬಿ ಅವರು ಅವ್ರಿಗೊಂದು ನೋಟಿಸ್ ಕೊಟ್ಟಿದ್ದಾರೆ ಸೆಕೆಂಡ್ ಪ್ಯಾರಾಗ್ರಾಫ್ ಅಲ್ಲಿ ನೋಡ್ತಾ ಇರಬಹುದು ಹವೆಬರ್ ಆನ್ ಏಪ್ರಿಲ್ ಫಿಫ್ಟೀನ್ ಟ್ವೆಂಟಿ ಟ್ವೆಂಟಿ ಯುವರ್ ನ್ಯೂಸ್ ಚಾನಲ್ ಪಬ್ಲಿಕ್ ಟಿವಿ ಬ್ರಾಡ್ಕಾಸ್ಟೆಡ್ ಅನ್ ಐಟಮ್ ಹೆಲಿಕಾಪ್ಟರ್ ಮನಿ ಹೆಲಿಕಾಪ್ಟರ್ ನಲ್ಲಿ ಸುರಿತಾರ ಮೋದಿ 8.30 pm, which is false, mischievous, and deliberate, and clearly violate the broadcasting code and rules. When the whole country is fighting the COVID-19, your channel, instead of creating awareness and educating the people, spreading false information, creating panic and social unrest. ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ ಇದು ಒಂದೇ ಅಲ್ಲ ಇವ್ರದ್ದು ಕತೆ ಅರವಿಂದ್ ಸೇತುವಾವ್ ಪಬ್ಲಿಕ್ ಟಿವಿ ನ್ಯೂಸ್ ಪ್ರೆಸೆಂಟರ್ ಬಂದಿದೆ ಮುಸ್ಲಿಮ್ಸ್ ಇನ್ ಕ್ವಾರಂಟೈನ್ ಇನ್ ಬೀದರ್ ವರ್ ಡಿಮ್ಯಾಂಡಿಂಗ್ ಲಕ್ಸುರಿಯಸ್ ಫೆಸಿಲಿಟೀಸ್ ಅಂಡ್ ಈವನ್ ಬ್ಲಾಕ್ ಮೇಲಿಂಗ್ ಡಾಕ್ಟರ್ ಅಂಡ್ ನರ್ಸಸ್ ಸೇಯಿಂಗ್ ವಿಲ್ ಪಿಟ್ ಆನ್ ಯು ಟಚ್ ಯು ಇಫ್ ಹೈ ಫೈ ಫೆಸಿಲಿಟೀಸ್ ಅಂಡ್ ರೂಮ್ಸ್ ಆರ್ ನಾಟ್ ಗಿವನ್ ಅಂತ ಇವರು ಪ್ರೆಸೆಂಟ್ ಮಾಡಿದ್ರು ನ್ಯೂಸ್ ಸೆಗ್ಮೆಂಟ್ ನಲ್ಲಿ ಇದ್ರದ್ದು ಲಿಂಕ್ ನನಗೆ ಸಿಗ್ಲಿಲ್ಲ ಹಂಗಾಗಿ ಈ ಆರ್ಟಿಕಲ್ ಲಿಂಕ್ ನಾನು ಕೆಳಗಡೆ ಹಾಕ್ತೀನಿ ಆಮೇಲೆ ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ ಈ ಬೀದರ್ ಕ್ವಾರಂಟೈನ್ ಫೆಸಿಲಿಟೀಸ್ ನ ಯಾರು ಓವರ್ ಸಿ ಮಾಡ್ತಾ ಇರ್ತಾರೆ ಆ ಆಫೀಸರ್ನ ಲೈನಿಗೆ ತಗೊಂಡಿದ್ದಾರೆ ಮಾತಾಡ್ಸಕ್ಕೆ ಆದ್ರೆ ಆ ಆಫೀಸರ್ ಬಂದಿದೆ ಇವ್ರ ಕ್ಲೇಮ್ ನ ಬ್ಯಾಕ್ಅಪ್ ಮಾಡಿಲ್ಲ ಹಂಗಾಗಿ ಟ್ಯಾಪೆ ಹಾಕಕ್ಕೆ ಈ ಅರವಿಂದ್ ಸೇತುರಾವ್ನವ್ರು ಏನ್ ಮಾಡಿದ್ದಾರೆ ಅಂದ್ರೆ ದ ಆಂಕರ್ ಕ್ಲೇಮ್ ದ ಅಫಿಷಿಯಲ್ ವಾಸ್ ಹೆಲ್ಪ್ಲೆಸ್ ಅಂಡ್ ನಾಟ್ ರಿವೀಲ್ ವಾಟ್ ವಾಸ್ ಆಕ್ಚುಲಿ ಹ್ಯಾಪ್ನಿಂಗ್ ಇದು ತ್ಯಾಪೆ ಹಾಕ ಮಾತ್ರ ಮಾಡಿರೋದು ಯಾರ ಹತ್ರನು ಎವಿಡೆನ್ಸ್ ಇಲ್ಲ ಸುಮ್ನೆ ಬಾಯಿ ಬಂದಿ ನ್ಯೂಸ್ ಹೇಳೋದು ಇದೇ ಇವ್ರದ್ದು ಕರ್ಮ ಇದೇ ಪಬ್ಲಿಕ್ ಟಿವಿ ಮಾರ್ಚ್ ಹದಿನಾಲ್ಕನೇ ತಾರೀಕು ಒಂದು ಸುಳ್ಳು ನ್ಯೂಸ್ ಹಾಕಿದ್ರು ಆ ಲಿಂಕ್ ನಾನು ಕೆಳಗಡೆ ಹಾಕಿದೀನಿ ಈಗ ಅವರ ಆ ವಿಡಿಯೋನ ತೆಗ್ದಿಟ್ಟಿದ್ದಾರೆ ಅಪಾಲಜಿ ಕೂಡ ಕೇಳಿಲ್ಲ ಆದ್ರೆ ನಮ್ಮ ಪುಣ್ಯ ಆಲ್ಟ್ ನ್ಯೂಸ್ ನವರು ಅದನ್ನ ಅವತ್ತೆ ಪಬ್ಲಿಷ್ ಮಾಡಿದ್ರು ಹಂಗಾಗಿ ಅವರದು ಆರ್ಟಿಕಲ್ ಲಿಂಕ್ ಕೂಡ ನಾನು ಕೆಳಗಡೆ ಹಾಕಿದೀನಿ ನೀವು ಅಲ್ಲಿಗೆ ಹೋಗಿ ಓದ್ಬೋದು ಅವತ್ ಏನ್ ಹೇಳಿದ್ರು ಅಂದ್ರೆ ಮಾರ್ಚ್ ಹದಿನಾಲ್ಕನೇ ತಾರೀಕು ನಾಲ್ಕು ಮುಸ್ಲಿಂ ಯುವಕರು ಸುಲ್ತಾನ್ ಸ್ಟ್ರೀಟ್ ಭಟ್ಕಳ್ ಕರ್ನಾಟಕನಲ್ಲಿ ಕೊರೋನಾ ವೈರಸ್ ಟೆಸ್ಟಿಂಗ್ ಮಾಡಿಸ್ಕೊಳಕ್ಕೆ ಒಪ್ಲಿಲ್ಲ ಏನಕ್ಕೆ ಅಂದ್ರೆ ಕಾರಣ ಧರ್ಮದ ಕಾರಣ ಕೊಟ್ಟರು ಅಂತ ಹೇಳ್ತಾರೆ ಅವರು ನಾಲ್ಕು ಜನ ದುಬೈಯಿಂದ ಬಂದಿದ್ರು ಅಂತ ಆದ್ರೆ ಅದಕ್ಕೆ ಯಾವುದೇ ಪುರಾವೆ ಇರಲಿಲ್ಲ ಪ್ಲಸ್ ಅಲ್ಲಿನ ಅಧಿಕಾರಿಗಳೇ ವೆರಿಫೈ ಮಾಡಿ ಹೇಳಿದರೆ ಅತರ ಪ್ರಸಂಗಗಳು ಯಾವುದು ನಡೆದಿಲ್ಲ ಅಂತ ನಮ್ಮ ಶೇಮ್ಲೆಸ್ ಪಬ್ಲಿಕ್ ಟಿವಿ ರಂಗನಾಥ್ ಆಚೆ ಬಂದು ಕ್ಷಮಾಪಣೆ ಕೂಡ ಕೇಳಿಲ್ಲ ಸುಳ್ಳು ನ್ಯೂಸ್ ಹಾಕಿದೀವಿ ಅಂತ ಎಲ್ಲೂ ಕೂಡ ಕ್ಷಮಾಪಣೆ ಕೇಳಿಲ್ಲ ಅವರು ಸುಮ್ನೆ ಹಂಗೆ ವಿಡಿಯೋನ ತೆಗೆದು ಬಿಟ್ಟಿದ್ದಾರೆ ಮತ್ತೆ ಹೆಲಿಕಾಪ್ಟರ್ ಮನಿ ವಿಷಯಕ್ಕೆ ಬರ್ಬೋದು